ಸ್ನೇಹಿತರೆ, ಈ ಪ್ರಶ್ನೆ ನನಗೆ ಬಹಳಷ್ಟು ಜನರು ಕೇಳಿರಿ, ಅದಕ್ಕಾಗಿ ಇವತ್ತು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೇನೆ. ಮೊದಲು ಈ ಪ್ರಶ್ನೆ ಏನು ಅಂತ ಹೇಳ್ತೇನೆ, ಈ ವಿಡಿಯೋದಲ್ಲಿ ಕೂಡ ಹಾಕೇನಿ ನೋಡ್ರಿ. ನಮಸ್ತೆ ಗುರುಗಳೇ, ಪ್ಲೀಸ್ ರಿಪ್ಲೈ ಮಾಡಿ. ನನಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಿತ್ಯ ಪೂಜೆ ಮಾಡಬೇಕು ಅಂತ ಆಸೆ. ಹೀಗಾಗಿ ನಾನು ರಾತ್ರಿ ಸಮಯದಲ್ಲಿ ಮನೆ ಕಸ, ಅಂಗಳ ಕಸ ಗೂಡಿಸಿ ತುಳಸಿ ಮುಂದೆ ರಂಗೋಲಿ, ಅಂಗಳ ಮುಂದೆ ರಂಗೋಲಿ ರಾತ್ರಿ ಎಲ್ಲ ಮಾಡಿ ಮಲಗ್ತೇನೆ. ಮಲಗೋಕ್ಕಿಂತ ಮುಂಚೆ ಅಂಗಳ ಕಸ ತೆಗಿತಾರಂತ, ಮನೆ ಕಸ ತೆಗಿತಾರಂತ, ತುಳಸಿ ಮುಂದೆ ರಂಗೋಲಿಯನ್ನು ಹಾಕಿ ಈ ರೀತಿಯಾಗಿ ಮಾಡ್ತೇನೆ. ಇದು ಸರಿನಾ? ಯಾಕಂದರೆ ಆಫೀಸಿಗೆ ಹೋಗೋರಿದ್ದಾರಂಥವರು ಈ ರೀತಿಯಾಗಿ ಎಷ್ಟೋ ಜನರಿಗೆ ಸಮಸ್ಯೆ ಇದೆ. ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಲಿಕ್ಕಾಗೋದಿಲ್ಲ, ಕಸ ಮುಸುರಿ ಎಲ್ಲ ಮಾಡ್ಕೋತ ಕೂತ್ರ ಅದಕ್ಕೆ ಹಿಂದಿನ ದಿವಸನೇ ಕಸ ತೆಗೆದು ನೆಲ ಒರೆಸಿ ಈ ರೀತಿ ಮಾಡಬಹುದಾ ಅನ್ನೋದು ಪ್ರಶ್ನೆ ಬಹಳಷ್ಟು ಜನರಿಗೆ. ಈ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀನಿ. ಅಷ್ಟೇ ಅಲ್ಲ, ಇನ್ನೂ ಕೆಲವು ಪ್ರಶ್ನೆಗಳವ, ಅವಕ್ಕೂ ಕೂಡ ನಾನು ಉತ್ತರ ಕೊಡ್ತಾ ಹೋಗ್ತೇನೆ. ಮೊದಲನೇದಾಗಿ ನಾವು ಶಾಸ್ತ್ರದ ಪ್ರಕಾರ ನೋಡಬೇಕು ಅಂತಂದರೆ, ರಾತ್ರಿ ಸಮಯದಲ್ಲಿ ಏನು ಸೂರ್ಯ ಅಸ್ತ ಆಗ್ತದಲ್ಲ, ಅಂದರೆ ಸಾಯಂಕಾಲ ಸಮಯದಲ್ಲಿ ನಾವು ದೀಪವನ್ನು ಹಚ್ಚೋ ಸಮಯದಲ್ಲಿ, ಅಂದರೆ 4:30 ನಂತರ, ಅಂದರೆ ಸೂರ್ಯ ಅಸ್ತ ಆಗುವ ಸಮಯದಲ್ಲಿ ಗೋಧೂಳಿ ಮುಹೂರ್ತದಲ್ಲಿ ಕಸವನ್ನು ಹುಡುಕಬಾರ್ದು. ಸೂರ್ಯ ಅಸ್ತ ಆದಮೇಲೆ ಮಾರನೇ ದಿವಸದವರೆಗೆ ರಾತ್ರಿ ಸಮಯದಲ್ಲಿ ಕಸವನ್ನು ಗೂಡಿಸಬಾರ್ದು. ಬಟ್ಟೆಯನ್ನು ರಾತ್ರಿ ಸಮಯದಲ್ಲಿ ಒಗಿಬಾರ್ದು. ಅಷ್ಟೇ ಅಲ್ಲ, ನಾವು ಕೆಲವರು ಕ್ಷೌರವನ್ನು ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ತಾರೆ. ಆ ರೀತಿಯಾಗಿ ರಾತ್ರಿ ಸಮಯದಲ್ಲಿ ಕೂದಲನ್ನು ಕತ್ತರಿಸ್ಕೊಳ್ಬಾರ್ದು. ರಾತ್ರಿ ಸಮಯದಲ್ಲಿ ಸ್ನಾನವನ್ನು ಮಾಡುವುದು ಕೂಡ ನಿಷಿದ್ಧ. ಅಕಸ್ಮಾತ್ ಏನಾದರೂ ಕೆಟ್ಟ ಸುದ್ದಿ ಬಂದಾಗ ರಾತ್ರಿ ಸಮಯದಲ್ಲಿ ಸ್ನಾನವನ್ನು ಮಾಡ್ತಾರೆ. ಇದು ಶಾಸ್ತ್ರ ಪ್ರಕಾರ ನಾ ಹೇಳಲಿಕತ್ತೀನಿ. ಇನ್ನು ನಿಮ್ಮ ಅನುಕೂಲ ಪ್ರಕಾರ ನೀವು ಏನು ಬೇಕಾದ್ರೂ ಮಾಡ್ಕೊಳ್ರಿ. ಕೆಲವರು ನಾವು ಆಫೀಸಿಗೆ ಹೋಗಿ ಬಂದಿರ್ತೀವಿ, ಸ್ನಾನ ಮಾಡ್ತೀವಿ, ಆದರೆ ಶಾಸ್ತ್ರದಲ್ಲಿ ರಾತ್ರಿ ಸ್ನಾನ ಮಾಡೋದು ನಿಷಿದ್ಧ ಅಂತ ಹೇಳ್ತದೆ. ಇನ್ನು ರಾತ್ರಿ ಸಮಯದಲ್ಲಿ ಬಟ್ಟೆಯನ್ನು ಒಗಿಬಾರ್ದು. ಹೆಣ್ಣು ಮಕ್ಕಳು ರಾತ್ರಿ ಸಮಯದಲ್ಲಿ ಕೂದಲನ್ನು ಬಿಟ್ಕೊಳ್ಬಾರ್ದು. ಮಲಗುವಾಗಲೂ ಸಹ ಕೂದಲವನ್ನು ಹರಡಿಕೊಂಡು ಮಲಗಿಕೊಳ್ಬಾರ್ದು. ಪತಿಯ ಆಯುಷ್ಯ ಕಡಿಮೆ ಆಗ್ತದೆ. ರಾತ್ರಿ ಸಮಯದಲ್ಲಿ ಕಸವನ್ನು ಗುಡಿಸೋದ್ರಿಂದ ನಮ್ಮ ಮನೆಯ ಆರ್ಥಿಕ ಅಭಿವೃದ್ಧಿ ಕಡಿಮೆ ಆಗ್ತದೆ. ಮನೆಯಲ್ಲಿ ವಿರಸಗಳು ಜಾಸ್ತಿ ಆಗ್ತದೆ. ರಾತ್ರಿ ಸಮಯದಲ್ಲಿ ಬಟ್ಟೆಯನ್ನು ಒಗೆದ್ರೆ ನಕಾರಾತ್ಮಕ ಅಂಶಗಳು ಹೆಚ್ಚಾಗ್ತದೆ ಮನೆಯಲ್ಲಿ ಅಂಥೇಳಿ. ರಾತ್ರಿ ಸಮಯದಲ್ಲಿ ಕಸವನ್ನು ಗುಡಿಸಿ ನೀವು ಕಸವನ್ನು ಹೊರಗೆ ಹಾಕಿದರೆ ಆರ್ಥಿಕ ಅಭಿವೃದ್ಧಿ, ವ್ಯವಹಾರದಲ್ಲಿ ನಷ್ಟ ಆಗ್ತದೆ, ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕಾಣೋದಿಲ್ಲ ಅಂಥೇಳಿ. ಈ ರೀತಿಯಾಗಿ ನಾವು ರಾತ್ರಿ ಸಮಯದಲ್ಲಿ ಇನ್ನು ಪಾತ್ರೆಗಳನ್ನು ಸ್ವಚ್ಛ ಮಾಡಿ ತೊಳೆದು ಇಟ್ಕೊಳ್ಬೋದು. ರಾತ್ರಿ ಊಟ ಮಾಡಿದ ತಾಟು, ಎಂಜಲ್ಗಾಮನ್ ಅಡುಗೆ ಮಾಡಿದಂಥ ಪಾತ್ರೆಗಳನ್ನು ಸ್ವಚ್ಛವಾಗಿ ತೊಳೆದು ಕೇವಲ ಒಂದು ಪಾತ್ರೆಯಲ್ಲಿ ಮಾತ್ರ ಎಲ್ಲ ಮೊಸರಿ ಹಾಕಿ ಇಡಬೇಕು. ಉಳಿದ ಎಲ್ಲ ಪಾತ್ರೆಗಳನ್ನು ಒಲಿಯನ್ನು ಸ್ವಚ್ಛವಾಗಿ ತೊಳೆದು ಒರೆಸಿ ರಂಗವಲ್ಲಿಯನ್ನು ಹಾಕಿ ಇಡ್ಬೋದು. ಬೆಳಗ್ಗೆ ಬೇಗ ಎದ್ದು ಅದಕ್ಕೆ ಒಲಿಗೆ ಅರಿಶಿನ ಕುಂಕುಮ ಏರಿಸಿ ಅಡುಗೆಯನ್ನು ಮಾಡ್ಬೋದು. ಆದರೆ ತುಳಸಿ ಮುಂದೆ ರಂಗವಲ್ಲಿಯನ್ನು ಹಾಕೋದಾಗಲಿ, ಕಸವನ್ನು ಗೂಡಿಸಿ ನೆಲವನ್ನು ಒರೆಸಿ ಇಟ್ಟು ಮಲ್ಕೊಂಡ್ರೂ ಸಹ ಒಂದು ರಾತ್ರಿ ಏನು ನಾವು ಕಳೀತೇವಲ್ಲ, ಆ ರಾತ್ರಿ ಕಳೆದು ಬೆಳಗಾದ ಮೇಲೆ ನಾವು ಕಸವನ್ನು ಗೂಡಿಸಿಯೇ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ನೀವು ಎಷ್ಟೇ ಕಸ ತೆಗೆದು ನೆಲ ಒರೆಸಿದ್ರೂ ಸಹ ಬೆಳಗ್ಗೆ ಎದ್ದ ತಕ್ಷಣ ಕಸವನ್ನು ನಮ್ಮ ಪೂರ್ವಜರು ಏನಂತಿದ್ರು ಅಂದರೆ ಸತ್ತ ಹೆಣ ಇದ್ದ ಹಾಗೆ ಬೆಳಗ್ಗೆ ಎದ್ದು ಬಂದ ತಕ್ಷಣ ಮೊದಲು ಕಸಬರಿಗೆಯಿಂದ ಎಲ್ಲ ಮನೆ ಸ್ವಚ್ಛ ಕಸಗೂಡಿಸಿ ನಂತರವ ಆಮೇಲೆ ಅಂಗಳವನ್ನು ಕಸಗೂಡಿಸಿ ಬಾಗಿಲಿಗೆ ನೀರು ಹಾಕಿ ಬಂದು ಮನೆಯ ಕಸವನ್ನು ಗೂಡಿಸಿ ನಂತರ ಕೈಕಾಲು ಮುಖ ತೊಳ್ಕೊಂಡು ಬಂದು ನಾವು ಯಾರು ಟೀ ಕಾಫಿ ಮಾಡಬೇಕು. ಅಲ್ಲಿವರೆಗೂ ಕೆಲವರು ಏನು ಮಾಡ್ತೀರಿ ಅಂದರೆ ಎದ್ದು ಬಂದ ತಕ್ಷಣ ಅಡುಗೆ ಮನೆಗೆ ಹೋಗಿ ಹಲ್ಲು ತಿಕ್ಕೊಳ್ಳೋದಿಲ್ಲ ಕೆಲವರಂತೂ, ಟೀ ಕಾಫಿ ಮಾಡಬೇಕು ಅಂತ ನಿಂತು ಬಿಡ್ತೀರಿ. ಆ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ನಾವು ಎಷ್ಟೇ ದುಡಿದ್ರೂ ಕೂಡ ನಮ್ಮ ಜೀವನ ಉದ್ಧಾರ ಆಗೋದಿಲ್ಲ. ಅದಕ್ಕಾಗಿ ನಾವು ಎದ್ದು ಬಂದ ತಕ್ಷಣ ದೇವರಿಗೆ ನಮಸ್ಕಾರವನ್ನು ಮಾಡಿ ಅಡುಗೆ ಮನೆಯನ್ನು ಸ್ವಚ್ಛವಾಗಿ ಕಸಗೂಡಿಸ್ಬೇಕು. ಬಟ್ಟೆಯಿಂದ ಒರೆಸ್ಕೊಂಡು ನಂತರ ಕೈಕಾಲು ಮುಖ ತೊಳ್ಕೊಂಡು ಬಂದು ಸ್ವಚ್ಛವಾಗಿ ಕೈಕಾಲು ಮುಖ ತೊಳ್ಕೊಂಡು ಬಂದು ದೇವ್ರ ಮುಂದೆ ದೀಪವನ್ನು ಹಚ್ಕೊಂಡು ನಂತರ ಕೈ ಒರೆಸ್ಕೊಂಡು ಬಂದು ಒಲೆಗೆ ಸ್ವಲ್ಪ ಅರಿಶಿನ ಕುಂಕುಮ ಏರಿಸಿ ನಂತರ ನೀವು ಟೀ ಕಾಫಿ ಮಾಡಿಕೊಂಡು ಕುಡಿಬೇಕು. ಸ್ನಾನ ಮಾಡ್ಕೊಂಡು ಬಂದು ಅಡುಗೆಯನ್ನು ಮಾಡಿಕೊಳ್ಬೇಕು. ರಾತ್ರಿ ಸಮಯದಲ್ಲಿ ಕಸಗೂಡಿಸಿ ರಂಗವಲ್ಲಿಯನ್ನು ಹಾಕಬಾರ್ದು. ಆರ್ಥಿಕವಾಗಿ ಸಂಕಷ್ಟಗಳು ನಿಮಗೆ ಒದಗ್ತದೆ. ಅದಕ್ಕಾಗಿ ತುಳಸಿ ಮುಂದೆ ಸ್ನಾನ ಮಾಡ್ಕೊಂಡು ಬಂದೇ ರಂಗವಲ್ಲಿಯನ್ನು ಹಾಕಿ ತುಳಸಿ ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠ ಅಂಥೇಳಿ ಇದು ಶಾಸ್ತ್ರದ ಪ್ರಕಾರ ನಾ ಹೇಳ್ತೇವೆ. ನಾವು ಯಾವ ರೀತಿ ಆಚರಣೆಯನ್ನು ಮಾಡ್ತೇವೋ ಅದೇ ರೀತಿ ನಾನು ನಿಮಗೆ ಹೇಳ್ಕೊಟ್ಟೇನಿ. ಇನ್ನು ಬಹಳಷ್ಟು ಮಂದಿ ಪ್ರಶ್ನೆ ಅಂತಂದರೆ ನಾವು ಬೆಳಗ್ಗೆ ಎದ್ದು ಸ್ನಾನ ಮಾಡದೆ ದೇವರ ಮುಂದೆ ದೀಪ ಹಚ್ಚಬಹುದಾ ಅಂಥೇಳಿ. ರಾತ್ರಿ ಪತಿ ಪತ್ನಿಯರು ಮಲಗಿರ್ತೀವಿ, ಈ ರೀತಿಯಾಗಿದ್ದಾಗ ದೇವ್ರ ಮುಂದೆ ದೀಪ ಹೆಂಗೆ ಹಚ್ಚೋದು? ನಾನು ಈಗಾಗಲೇ ಹೇಳೀನಿ, ಪತಿಗೆ ಮಾಡುವಂಥ ಸೇವೆ ಕೂಡ ಹಾಸಿಗೆಯಲ್ಲಿ ಪತಿಯೊಂದಿಗೆ ಮಲಗಿದಾಗ ಅದು ಪತಿಗೆ ಮಾಡುವಂಥ ಸೇವೆ, ಅದು ಶಾಸ್ತ್ರ ಕೂಡ ಹೇಳ್ತದೆ, ಪತಿಗೆ ಮಾಡಿದಂಥ ಸೇವೆ ಅದು. ಅದಾದಮೇಲೆ ನಾವು ಎದ್ದು ಬಂದು ಬೆಳಗ್ಗೆ ಎದ್ದು ಬಂದು ಕೈಕಾಲು ಮುಖ ತೊಳ್ಕೊಂಡು ಬಂದು ಬಟ್ಟೆಯನ್ನು ಬದಲಿಸಿ, ಕೈಕಾಲು ಮುಖ ತೊಳ್ಕೊಂಡು ಬಂದು ಆ ಬಟ್ಟೆಯನ್ನು ಬದಲಿಸಿ, ರಾತ್ರಿ ಮಲ್ಕೊಂಡಿರುವಂಥ ಬಟ್ಟೆಯನ್ನು ಬದಲಿಸಿ ಒಗೆದ ಬಟ್ಟೆಗಳನ್ನು ಧರಿಸಿ ನೀವು ದೀಪವನ್ನು ದೇವರಿಗೆ ಹಚ್ಬೋದು. ಕಸವನ್ನು ಗುಡಿಸಿ, ಅಂದರೆ ಅಡುಗೆ ಮನೆ ಕಸ ಗುಡಿಸಿ ಸ್ವಚ್ಛವನ್ನು ಮಾಡಿಕೊಂಡು ನಂತರ ನೀವು, ಯಾಕಂದರೆ ಕೆಲವೊಬ್ಬರಿಗೆ ಸ್ನಾನಕ್ಕಿಂತ ಮುಂಚೆನೇ ಟೀ ಕಾಫಿ ಕುಡಿಯುವಂತಹ ಅಭ್ಯಾಸ ಇರ್ತದೆ, ಅದಾದಮೇಲೆ ಕೆಲವು ಸ್ನಾನವೆಲ್ಲ ಮಾಡ್ಕೋತೀರಿ. ಹಾಗಿದ್ದಾಗ ನೀವು ಒಗೆದ ಬಟ್ಟೆಯನ್ನು ಧರಿಸ್ಕೊಂಡು ಬಂದು ದೇವರ ಮುಂದೆ ದೀಪವನ್ನು ಹಚ್ಚಿ ನಂತರ ಟೀ ಕಾಫಿ ಮಾಡಿಕೊಂಡು ಕುಡಿಬೋದು. ಆದರೆ ರಾತ್ರಿ ನೀವು ಎಷ್ಟೇ ಸ್ವಚ್ಛ ಮಾಡಿ ಮನೆಯನ್ನು ಕಸಗೂಡಿಸಿ ಇದ್ದರೂ ಸಹ ಬೆಳಗ್ಗೆ ಕಸವನ್ನು ಗೂಡಿಸದೆ ಯಾವುದೇ ದೇವತಾ ಕಾರ್ಯ ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ರಾತ್ರಿ ಕಸವನ್ನು ಗುಡಿಸಿ ಇಟ್ಕೊಳ್ಬೇಡ್ರಿ. ಬೆಳಗ್ಗೆ ಬೇಗ ಎದ್ದು ಕಸಗುಡಿಸಿ ಸ್ವಚ್ಛವಾಗಿ ಮನೆಯನ್ನು ಒರೆಸಿ, ನಾವು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಏಳ್ತೀವಿ, ಬೇಗನೆ ಏಳ್ತೀವಿ, ಸ್ನಾನ ಮಾಡ್ತೀವಿ. ಬೆಳಗ್ಗೆ ಬೇಗ ಎದ್ದು ಕಸ ಗುಡಿಸಿ ಒರೆಸ್ಕೊಂಡು ನಂತರ ಅಂಗಳ ಕಸ ಹೊಡೆದುಕೊಂಡು ರಂಗವಲ್ಲಿ ಹಾಕ್ಕೊಂಡು ಬಂದು ಅಂಗಳದಲ್ಲಿ ರಂಗವಲ್ಲಿಯನ್ನು ಹಾಕ್ಬೋದು. ನಂತರ ನೀವು ಕೈಕಾಲು ಮುಖ ತೊಳ್ಕೊಂಡು ಬಂದು ಹೊಚ್ಚಲಿಗೂ ಕೂಡ ರಂಗವಲ್ಲಿಯನ್ನು ಹಾಕ್ಬೋದು. ನಂತರ ಸ್ನಾನ ಮಾಡಿ ಬಂದು ಅದಕ್ಕೆ ಅರಿಶಿನ ಕುಂಕುಮ ಏರಿಸಿ ಪೂಜೆಯನ್ನು ಸಹ ಮಾಡ್ಬೋದು. ಯಾಕಂದರೆ ಸ್ನಾನ ಮಾಡಿ ನಮಗೆ ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಉಟ್ಕೊಂಡು ಅಂಗಳದಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಅಂಗಳದಲ್ಲಿ ರಂಗವಲ್ಲಿಯನ್ನು ಹಾಕ್ಕೊಂಡು ನೀವು ನಂತರ ಸ್ನಾನ ಮಾಡ್ಕೊಂಡು ಬಂದು ತುಳಸಿ ಮುಂದೆ ರಂಗವಲ್ಲಿಯನ್ನು ಹಾಕಿ ತುಳಸಿ ಪೂಜೆಯನ್ನು ಮಾಡಬಹುದು. ಈ ರೀತಿಯಾಗಿ ನಾವು ಏನು ಅಶಾಸ್ತ್ರೀಯವಾಗಿ ಮಾಡ್ತೀವಿ, ಉಗುರನ್ನು ತಕ್ಕೊಳ್ಬಾರ್ದು. ಆರೋಗ್ಯದ ತೊಂದರೆ, ರಾತ್ರಿ ಸಮಯದಲ್ಲಿ ಉಗುರು ಕಡಿಯೋದಾಗಲಿ, ರಾತ್ರಿ ಉಗುರು ಕಟ್ ಮಾಡ್ಕೊಳ್ಳೋದಾಗಲಿ ಮಾಡೋದ್ರಿಂದ ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಹೇಳ್ತದೆ, ಆರೋಗ್ಯದಲ್ಲಿ ವಿಪರೀತ ತೊಂದರೆಗಳು ಬರ್ತದೆ. ಗಂಡನ ಆಯುಷ್ಯದಲ್ಲಿ ಕಂಟಕ ಬರ್ತದಂತ ಅವರು ಕ್ಷೌರವನ್ನು ಮಾಡಿಕೊಂಡಾಗ, ತಲೆ ಕೂದಲ ಕಟ್ ಮಾಡ್ಕೋದಾಗಲಿ, ಗಂಡಸರು ಕೂಡ ರಾತ್ರಿ ಸಮಯದಲ್ಲಿ ಕ್ಷೌರವನ್ನು ಮಾಡಿಸ್ಕೊಳ್ಬಾರ್ದು. ಹೆಣ್ಣು ಮಕ್ಕಳು ಬ್ಯೂಟಿ ಪಾರ್ಲರಿಗೆ ಹೋಗಿ ಕೂದಲವನ್ನು ಕಟ್ ಮಾಡ್ಕೊಳ್ತೀರಿ, ಗಂಡನ ಆಯುಷ್ಯದಲ್ಲಿ ಖಂಡಿತವಾಗಿಯೂ ಕಂಟಕಗಳು ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ರಾತ್ರಿ ಸಮಯದಲ್ಲಿ ಕೂದಲವನ್ನು ಕಟ್ ಮಾಡ್ಕೊಳ್ಳೋದಾಗಲಿ, ಉಗುರನ್ನು ಕಟ್ ಮಾಡ್ಕೊಳ್ಳೋದಾಗಲಿ, ಬಟ್ಟೆ ಒಗೆಯೋದನ್ನು ಮಾಡುವುದಾಗಲಿ, ಇವೆಲ್ಲವೂ ಏನಾಗ್ತದೆ, ಮನೆಯಲ್ಲಿ ಎಲ್ಲ ಆರ್ಥಿಕ ಸಮಸ್ಯೆಗಳನ್ನು ತಂದು ಒಡ್ಡುತ್ತದೆ. ಯಾವಾಗ ಆರ್ಥಿಕ ಸಮಸ್ಯೆಗಳು ಬರ್ತದೋ ಆರೋಗ್ಯದಲ್ಲಿ ಏರ್ಪೇರಾಗ್ತದೆ, ಆರೋಗ್ಯ ತೊಂದರೆಗಳು ಶುರು ಆಗ್ತದೆ, ಕೈ ಹಿಡಿದ ಕೆಲಸಗಳು ಯಾವುದು ಯಶಸ್ಸನ್ನು ಕೊಡುವುದಿಲ್ಲ. ಅದಕ್ಕಾಗಿ ರಾತ್ರಿ ಸಮಯದಲ್ಲಿ ಕಸಬರಗಿ ಹಿಡಿಬಾರ್ದು, ಕನ್ನಡಿ ನೋಡ್ಕೊಳ್ಬಾರ್ದು. ರಾತ್ರಿ ಮಲಗುವಾಗ ಕೆಲವರು ಕನ್ನಡಿಯನ್ನು ನೋಡ್ಕೊಳ್ತೀರಿ, ಕನ್ನಡಿಯನ್ನು ಸಹ ನೋಡ್ಕೊಳ್ಳೋದು ಒಳ್ಳೆಯದಲ್ಲ. ಆದರೆ ಎಂಜಲದ ಪಾತ್ರೆಗಳನ್ನು ಸ್ವಚ್ಛವಾಗಿ ತೊಳೆದು, ರಾತ್ರಿ ಸಮಯದಲ್ಲಿ ತೊಳೆದು ಆ ಎಂಜಲವನ್ನು ಎಲ್ಲ ಒಟ್ಟಿಗೆ ಕೂಡಿಸಿ ಒಂದು ಕಡೆ ಇಟ್ಕೊಳ್ಬೇಕು. ಮಾರನೇ ದಿವಸ ಬೆಳಗ್ಗೆ ಸ್ನಾನಕ್ಕಿಂತ ಮುಂಚೆ ಆ ಎಂಜಲವನ್ನು ಹೊರಗೆ ಹಾಕಿ ನಂತರ ಸ್ನಾನವನ್ನು ಮಾಡಬೇಕು.
ಎಂಜಲ್ ಪಾತ್ರೆಗಳನ್ನು ಮಾತ್ರ ಸ್ವಚ್ಛವಾಗಿ ತೊಳಿಬೇಕು. ಮುಸುರಿಯನ್ನು ಹೊರಗಡೆ ರಾತ್ರಿ ಹೊತ್ತಿನಲ್ಲಿ ಹೊರಗಡೆ ಹಾಕಬಾರ್ದು. ಆರ್ಥಿಕ ಸಂಕಷ್ಟಗಳು ಬಂದು ಒದಗ್ತದೆ, ನಾನಾ ಥರದ ಹಣಕಾಸಿನ ಸಮಸ್ಯೆಗಳು ತಂದು ಒಡ್ಡುತ್ತದೆ. ಅದಕ್ಕಾಗಿ ಈ ರೀತಿಯಾಗಿ ನಮ್ಮ ಪೂರ್ವಜರು ಯಾವುದನ್ನು ಹೇಳ್ಕೊಟ್ಟಿದ್ರು ಅದನ್ನು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟೇನಿ. ಇನ್ನೂ ಬೇಕಾದಷ್ಟು ಇದೇ ಒಂದು ರೀತಿಯಲ್ಲಿ ಪ್ರಶ್ನೆಗಳವ, ಮತ್ತೆ ಈ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಈ ರೀತಿ ಸಂಶಯಗಳಿದ್ದರೆ ಹತ್ತಾರು ಮಂದಿಗೆ ಉಪಯೋಗ ಆಗುವಂಥ ಪ್ರಶ್ನೆಗಳಿಗೆ ಖಂಡಿತವಾಗಿಯೂ ಉತ್ತರವನ್ನು ಕೊಡ್ತೇನೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.